ಸ್ಟಾರ್ಟಾ? ಸ್ನೇಹಿತರೆ ನಮಸ್ಕಾರ. ನಾನು ಖಾದರ್ ಪಾಷಾ ಕೆ ಎಸ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ, ರಾಜ್ಯ ಯುವ ಸಮಿತಿ. ಲೈವ್ ಬಂದಿರೋ ಉದ್ದೇಶ, ಈಗಾಗಲೇ ನಾನು ಬೆಳಗ್ಗೆ ಒಂದು ಪೋಸ್ಟ್ ಮಾಡಿದ್ದೆ, ಅದೇ ನಮ್ಮ ಸಿರುಗುಪ್ಪ ರಸ್ತೆ ವಿಚಾರವಾಗಿ. ಈಗ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ ಕೂಡ. ಸಿರುಗುಪ್ಪ ನಗರದ ರಸ್ತೆ ಬಗ್ಗೆ ಹಲವಾರು ಲೈವ್ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಭಾಳಷ್ಟು ಸಂಘಟನೆಗಳು ಮಾಡಿದ್ದಾರೆ, ನಾವು ಮಾಡಿದ್ದೀವಿ. ನಾವು ಮಾಡಿದಾಗ ಒಂದೆರಡು ಸತ್ಲಿ ಏನು ಲೈವ್ ಕಾರ್ಯಕ್ರಮ ಆದ ತಕ್ಷಣ ಇಮ್ಮಿಡಿಯೇಟ್ಲಿ ಬಂದು ಅಧಿಕಾರಿಗಳು ಅಲ್ಲಿ ಮಣ್ಣು ಮುಚ್ಚೋದು ಅಥವಾ ಜಲ್ಲಿ ಹಾಕೋದು ಇನ್ನೊಂದು ಮಾಡೋಂಥದ್ದು ಮಾಡಿದರು. ಆದರೆ ಅದು ಈಗಿನ ಈಗ ಮಳೆಗಾಲ ಶುರುವಾಗಿ ಶಾಲಾ ಕಾಲೇಜುಗಳೆಲ್ಲ ಓಪನ್ ಆಗಿ ರಸ್ತೆ ಓಡಾಟಗಳೆಲ್ಲ ಜಾಸ್ತಿ ಆಗಿದೆ, ವಾಹನ ಸಂಚಾರದ್ದು. ನಿನ್ನೆ ನೀವು ಗಮನಿಸ್ಬೋದು, ನಾನು ವೀಡಿಯೋ ಕೂಡ ಇವತ್ತು ತೋರಿಸ್ತೀನಿ. ಎಷ್ಟು ಹದಗೆಟ್ಟಿದೆ ಅಂದರೆ, ಈ ನಾಚಿಗೆ ಮಾನ ಮರ್ಯಾದೆ ಬಿಟ್ಟಂಥ ಸರ್ಕಾರ ಈ ಅಧಿಕಾರಿಗಳಿಗೆ ಒಟ್ಟಿಗೆ ಅನ್ನ ತಿನ್ನೋರಾದರೆ ಅವ್ರ ಮಕ್ಕಳು ಏನಾದರೂ ಈ ಥರ ಓಡಾಡೋ ಪರಿಸ್ಥಿತಿ ಬಂದಿದ್ದರೆ ಅವ್ರಿಗೆ ಅರಿವಾಗಿರೋದು. ಇದನ್ನ ಒಂದು ರಸ್ತೆ ಮಾಡಬೇಕಾಗಿರೋ ಒಂದು ಒಂದು ರಸ್ತೆನ ಮಾಡೋಕ್ಕೆ ಈಗ ಆಲ್ರೆಡಿ ಹೋದ ಸರ್ಕಾರ, ಹಳೆ ಸರ್ಕಾರ ಇತ್ತು, ಅದು ಬದಲಾಯಿತು, ಈಗ ಮತ್ತೆ ಹೊಸ ಸರ್ಕಾರ ಬಂತು, ಇದ್ರ ಹಣೆ ಬರ ಕೂಡ ಹಿಂಗೆ ಆಯಿತು. ಜನ ಆಲ್ರೆಡಿ ಬೇಸತ್ತು, ಎಷ್ಟೋ ಜನಗಳಿಗೆ ನೀವು ಆಲ್ರೆಡಿ ಚೀತು ಅಂತ ಉಗಿಸ್ಕೊಂಡ್ಬಿಟ್ಟಿದ್ರಿ. ಆದರೂ ಕೂಡ ನಾಚಿಕೆ ಇಲ್ಲ ನಿಮ್ಗೆ. ಏನು ಜನ ಇಷ್ಟೇ, ನಮ್ಮ ಸಿರುಗುಪ್ಪ ಜನ ಅಲ್ಲ, ಒಂದು ವಿಷಯ ಏನು ಮಾತಾಡಿದ್ರು ಏನು ಮಾ ಒಂದೆರಡು ದಿನ ಮಾತಾಡ್ತಾರೆ, ಆಮೇಲೆ ಮೂರನೇ ದಿನ ಇದು ಮ್ಯಾಟ್ರು ಹಳೇದಾಗುತ್ತೆ ಅನ್ನೋ ಒಂದು ಭ್ರಮೆ, ಒಂದು ಭಾವನೆಯಲ್ಲಿ ನೀವಿದ್ದೀರಿ. ಹೌದು, ಯಾಕಂದರೆ ನಮ್ಮ ಕೆಲವು ಪರಿಸ್ಥಿತಿ ಕೂಡ ಆ ಥರ ಮಾಡಿದಿರಿ ನೀವು ರಾಜಕಾರಣಿಗಳು, ಈ ಅಧಿಕಾರಿಗಳೆಲ್ಲ ಸೇರಿ. ಭಾಳ ನೋವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಒಂದು ದೊಡ್ಡ ತೀರ್ಮಾನ ನಿರ್ಧಾರ ತಗೊಂಡಿದ್ದೀವಿ. ಏನಂದರೆ, ಇದೇ ಮುಂದಿನ ವಾರ, ಇನ್ನು ದಿನಾಂಕ ನಿಗದಿಪಡಿಸಿಲ್ಲ, ಇದೇ ಮುಂದಿನ ವಾರ ಈ ಸಿರುಗುಪ್ಪ ರಸ್ತೆ ಬಗ್ಗೆ ಸಿರುಗುಪ್ಪ ರಸ್ತೆ ಬಗ್ಗೆ ಹೇಳ್ಬೇಕಂದ್ರೆ, ಸಿರುಗುಪ್ಪ ರಸ್ತೆ ನಮ್ಮ ದಕ್ಷಿಣ ಕರ್ನಾಟಕದ ಏನಿದೆಯಲ್ಲ, ಯಾವುದು ಚಾಮರಾಜನಗರದಿಂದ ಈ ಉತ್ತರ ತುದಿ, ಕರ್ನಾಟಕದ ತುತ್ತ ತುದಿಯಾದಂತಹ ಬೀದರ್ವರೆಗೂ ರಸ್ತೆ ಸಂಪರ್ಕ ಕಲ್ಪಿಸುವಂಥ ಒಂದು ಮುಖ್ಯ ರಸ್ತೆ. ಆ ರಸ್ತೆನ ಇವತ್ತು ಎಸ್ ಎಚ್ ಇದ್ದಂಥ ರಸ್ತೆ ಇವತ್ತು N H one fifty A ಆಗಿದೆ. ಈಗ ಆಲ್ರೆಡಿ ಅದು ಸ್ಯಾಂಕ್ಷನ್ ಆಗಿ ಭಾಳ ವರ್ಷದಿಂದ ಅದು ಕಾಮಗಾರಿ ನಡೀತಾ ಐತೆ. ಈಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಬಳ್ಳಾರಿ ಇದೇ ರಸ್ತೆ ಬಳ್ಳಾರಿಯಲ್ಲಿ ಯಾವನು ಯಾವನ್ನು ಗುತ್ತಿಗೆದಾರ ತಗೊಂಡಿದ್ದಂಗೆ ಗೊತ್ತಿಲ್ಲ, ತುಂಬ ಸ್ಪೀಡಾಗಿ ಮಾಡ್ತಿದ್ದಾರೆ. ಇವು ಸಿನ್ನೂರಲ್ಲಿ ನೋಡಿದ್ರು ಕೂಡ ತುಂಬ ಸ್ಪೀಡಾಗಿ ಆಗ್ತದೆ. ಆದರೆ ಸಿರುಗುಪ್ಪದಲ್ಲಿ ಮಾತ್ರ ಯಾಕೆ ಹಿಂಗೆ? ಇಲ್ಲಿ ಸಮಸ್ಯೆ ಯಾರ್ದು? ಗುತ್ತಿಗೆದಾರನ ಸಮಸ್ಯೆನಾ ಅಥವಾ ಈ ರಾಜಕಾರಣಿಗಳ ಸಮಸ್ಯೆನಾ, ಅಧಿಕಾರಿಗಳ ಸಮಸ್ಯೆನಾ, ಯಾರ ಸಮಸ್ಯೆ? ನಿಮ್ಮ ನಿಮ್ಮ ಒಂದು ಹುಚ್ಚಾಟಗಳಿಗೆ ಜನಗಳ ಜೀವ ಬಲಿಯಾಗ್ತಿದಾವ. ನಿನ್ನೆ ನೀವು ಆಲ್ರೆಡಿ ಗಮನಿಸಿರ್ಬೋದು, ಇಬ್ರಾಹಿಂಪುರ ಹತ್ರ ನಮ್ಮ ಪಕ್ಷದ ಏನು ಪ್ರಧಾನ ಕಾರ್ಯದರ್ಶಿಯಾದಂಥ ನಾಗರಾಜಣ್ಣವರು ಅಣ್ಣವರು ಕೂಡ ಟ್ರ್ಯಾಕ್ಟರಿಂದ ಅಪಘಾತಕ್ಕೀಡಾಗಿ ನಿನ್ನೆ ಸಾವನ್ನಪ್ಪಿದ್ರು ಅವರು. ಭಾಳ ನೋವಿನ ವಿಚಾರ. ಹೌದು, ಇದನ್ನು ನಾವು ಅನೇಕ ಬಾರಿ ಸಿರುಗುಪ್ಪ ಕೆ ಆರ್ ಎಸ್ ಪಕ್ಷ ಅದೆಷ್ಟೋ ಸತ್ಲಿ ಗಮನಕ್ಕೆ ತಂದರೂ ಕೂಡ ಕ್ಯಾರೆ ಅನ್ನೋದೇ ನೀವೇನು ಮಾಡ್ತೀರಿ ಮಾಡಿದ್ರೆ ಹಬ್ಬಬ್ಬ ಅಂದರೆ ಅನ್ನೋ ಒಂದು ಭ್ರಮೆಲಿದ್ದೀರಿ. ಹೌದು, ನಾನು ಕೇಳ್ಪಟ್ಟ ಮಟ್ಟಿಗೆ ತೆಕ್ಕಲಕೋಟೆಯಿಂದ ಸಿರುಗುಪ್ಪ ಏನು ಇಬ್ರಾಹಿಂಪುರ ಯಾವುದು ದಡೆ ಹತ್ರತ್ರ ದಡೆ ಸೂಗೂರು ಹತ್ರತ್ರ ಏನಿದೆ ಅಲ್ಲ ಹೊಳೆ ಬ್ರಿಡ್ಜು, ತುಂಗಭದ್ರಾ ನದಿ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿವರೆಗೂ ಹದಿನಾಲ್ಕು ಕಿಲೋಮೀಟರ್ ಮುಚ್ಚಿದ್ದಾರೆ, ನೀರು ಸ್ಯಾಂಕ್ಷನ್ ಆಗಿರೋಂಥದ್ದು. ಆದರೆ ನೀವು ಒಂದು ಒಂದೂವರೆ ಏನು ಒಂದು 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 ರೋಡ್ ಹದಿನಾಲ್ಕು ಕಿಲೋಮೀಟರ್ ರೋಡ್ ಮಾಡೋ ಮಾಡೋಕ್ಕೆ ಎಷ್ಟು ಸಮಯ ಬೇಕಪ್ಪ ಅಂದಾಜು? ಬೇಡ, ಒಂದು ವರ್ಷ, ಎರಡು ವರ್ಷ, ಸುಮಾರು ಆರು ವರ್ಷದಿಂದ ನೀವು ಗಮ್ ನಾಡಿನ ಜನತೆ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ವಿಡಿಯೋ ಕೂಡ ತೋರಿಸ್ತೀನಿ, ಒಂದು ವಿಡಿಯೋ ಅದು ವಿಡಿಯೋ ಹಾಂ ಇರಲಿ, ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ನನ್ನ ಮೊಬೈಲಲ್ಲಿ ಐತೆ, ಅದೇ ಕ್ಯಾಮ್ರಾ ಇವಾಗ ಲೈವ್ ಆಗ್ತೈತೆ. ಹಾಗಾಗಿ ನಾಡಿನ ಜನತೆಗೆ, ನಮ್ಮ ಕೆ ಆರ್ ಎಸ್ ಪಕ್ಷದವ್ರಿಗೆ ಮತ್ತು ಸಾರ್ವಜನಿಕರು ಕೂಡ, ಸಾರ್ವಜನಿಕರಿಗೆ ನಾನು ವಿನಂತಿ ಮಾಡೋದೇನೆಂದರೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ಇದು ನಮ್ಮ ರಸ್ತೆ, ನಮ್ಮ ಸಿರುಗುಪ್ಪ, ನಾವು ನಮ್ಮ ಹಕ್ಕನ್ನು ನಾವು ಕೇಳಿ ಮಾಡಿಸ್ಕೊಳ್ಳೋಂಥ ಪರಿಸ್ಥಿತಿಗೆ ಇವತ್ತು ರಾಜಕಾರಣಿಗಳು, ಅಧಿಕಾರಿಗಳು ಇವತ್ತೆಲ್ಲ ಒಂದು ವ್ಯವಸ್ಥೆ ತಂದಿಟ್ಟಿದ್ದಾರೆ. ಹಾಗಾಗಿ ದಯಮಾಡಿ ನಾವು ನಾಗರಿಕರಾಗಿ ನಮಗೆ ಮನುಷ್ಯತ್ವ ಅನ್ನೋದೊಂದು ಐತಲ್ಲ, ಇನ್ನು ಎಲ್ಲಿವರೆಗೂ ನಾವು ಅವ್ರಿಗೆ ಜೈ ಇವ್ರಿಗೆ ಜೈ ಅಂದ್ಕೊಂಡು ಜೀವನ ನಡೆಸೋಂಥದ್ದು ಯಾವನೂ ಬರಲಿಲ್ಲ. ಹಳೆ ಸರ್ಕಾರದಲ್ಲಿ ಇದ್ದವನು ಕೂಡ ಮಾಡಿಸ್ಲಿಲ್ಲ, ಈಗಿರೋ ಸರ್ಕಾರದಾಗ ಇದ್ದವನು ಕೂಡ ಮಾಡಿಸಿಲ್ಲ. ಹಾಗಾಗಿ ಇದಕ್ಕೆಲ್ಲದಕ್ಕೊಂದು ಮುಕ್ತಿ ಬೇಕಲ್ಲ. ನೂರ ಹತ್ತು ಮಿಲ್ಲರಂತ ಒಂದು ಸಿರುಗುಪ್ಪ, ಮಳೆ ಬಂದರೆ ಹಳ್ಳ ಇಷ್ಟಿಷ್ಟು ತೆಗ್ಗು ಗುಂಡಿಗಳಿಂದ ಹಳ್ಳಗಳು ರಾತ್ರಿ ಹೊತ್ತು ವಾಹನ ಸಂಚಾರಕ್ಕೆ ಗೊತ್ತೇ ಆಗಲ್ಲ, ಹಳ್ಳ ಯಾವುದು, ಲೆವೆಲ್ ಇರೋಂಥದ್ದು ಯಾವುದು, ಗುಂಡಿ ಯಾವುದು ಅಂತದ್ದು ಗೊತ್ತೇ ಆಗಲ್ಲ. ಹಾಗಾಗಿ ಬೆಳಿಗ್ಗೆ ಆದರೆ ವಾ ಈ ಶಾಲಾ ಮಕ್ಕಳಿಗೆ, ಶಾಲಾ ಕಾಲೇಜು ಹುಡುಗರಿಗೆ ಭಾಳಷ್ಟು ಸಮಸ್ಯೆ. ಈಗ ರೈತರು ಯಾವುದು ಭತ್ತ ನಾಟಿ ಮಾಡೋಂಥ ಸ ಒಂದು ಈಗ ಈ ಸೀಸನ್ ಇದು, ಆ ಭತ್ತ ನಾಟಿ ಮಾಡೋಕಾದ್ರೆ ಭಾಳಷ್ಟು ಜನ ಅನೇಕರು ಕೂಲಿ ಆಳುಗಳು ಕೆಲಸ ಮಾಡುವಂಥವ್ರು ಆಟೋದಲ್ಲಿ ಚಲಿಸಿ ಪಲ್ಟಿ ಆಗಿರೋದನ್ನು ನಾವು ನನ್ನ ಹತ್ರ ಭಾಳಷ್ಟು ರೆಕಾರ್ಡ್ ಇದ್ದಾವೆ. ಹಂಗಾಗಿ ಮತ್ತೆ ಈ ಮಳೆ ಇಲ್ಲ, ಬೇಸಿಗೆಯಲ್ಲಿ ಧೂಳು, ನೂರ ಹತ್ತು ಮಿಲ್ಲಿಂದ ಬರೋಂಥ ಒಂದು ಪೊಲ್ಯೂಷನ್ ಆದರೆ ಮತ್ತೆ ಈ ಧೂಳು, ಈ ರಸ್ತೆಗಳ ಗುಂಡಿಗಳಿಂದ ಆಲ್ರೆಡಿ ನೀವು ನಾವು ಮಾಡಿರೋಂಥ ಲೈವಲ್ಲಿ ಭಾಳಷ್ಟು ತೋರಿಸಿದ್ದೀನಿ ನಾನು, ಎಷ್ಟು ಗುಂಡಿದಾವ, ಎಷ್ಟು ಇದಾವ, ಎಷ್ಟು ಹಳ್ಳಗಳಿದಾವ ಅಂತೇಳಿ. ಹಾಗಾಗಿ ನಾನು ಕೇಳ್ಕೊಳ್ಳೋ ಸಿರುಗುಪ್ಪ ಜನತೆಗೆ ದಯಮಾಡಿ, ಇದು ದೊಡ್ಡ ಕಾರ್ಯಕ್ರಮ, ಸಿರುಗುಪ್ಪ ಜನತೆ, ಸಿರುಗುಪ್ಪ ಕೆ ಆರ್ ಎಸ್ ಪಕ್ಷ ನಮ್ಮ ಪಕ್ಷ ಅಂತಲ್ಲ, ಇದು ಪಕ್ಷ ಭೇದ ಭಾವ ಬಿಟ್ಟು ದಯಮಾಡಿ ಎಲ್ಲರೂ ಭಾಗವಹಿಸಿ. ಸಾರ್ವಜನಿಕರು, ಈ ಯಾರಿದ್ದೀರಿ ನಮ್ಮ ಸ್ನೇಹಿತರು, ಸಿರುಗುಪ್ಪ ಜನತೆ ಏನಿದ್ರೆ ಎಂಬತ್ತೇಳು ಹಳ್ಳಿ ಪಕ್ಕದ ಜಿಲ್ಲೆಯವರು ಕೂಡ, ಯಾಕಂದ್ರೆ ಎಲ್ಲರಿಗೂ ಸಂಬಂಧಪಡುತ್ತೆ ಈ ರಸ್ತೆ. ನಾನು ಹೇಳಿದ್ನಲ್ಲ, ಏಳು ಎಂಟುನೂರ ಹತ್ತು ಕಿಲೋಮೀಟರ್ ಕರ್ನಾಟಕದ ಅತ್ಯಂತ ಹಳೆಯ ರಸ್ತೆ ಇದು, ಮುಖ್ಯ ರಸ್ತೆ ಕೂಡ. ಆದ್ರೆ ಅಂಥ ರಸ್ತೆನ ಯಾ ಸಿರುಗುಪ್ಪದಲ್ಲಿ ಮಾತ್ರ ಈ ದುರಸ್ತಿ ಇಷ್ಟು ಕೆಟ್ಟಿರೋಂಥ ಪರಿಸ್ಥಿತಿ ಆಗಿರೋದು. ಬೇರೆ ಎಲ್ಲ ಕಡೆ ಚೆನ್ನಾಗೈತಿ ಈ ರಸ್ತೆ, ಆದರೆ ನಮ್ಮ ಸಿರುಗುಪ್ಪ ನಗರದಲ್ಲಿ, ಮುಖ್ಯ ನಗರದಲ್ಲಿ ಅಂತ ಆಗಿರೋದು ನೋಡಿದ್ರೆ ಅಲ್ಲಿ ಸಸಿ ನೆಡಬೇಕು. ಆ ರಸ್ತೆನ ನೋಡಿದ್ರೆ ಆ ಮಟ್ಟಕ್ಕೆ ತಂದಿಟ್ಟಿದ್ದಾರೆ ನಮ್ಮ ರಾಜಕಾರಣಿಗಳು. ಈ ಸಂಬಂಧಪಟ್ಟಿದ್ದಕ್ಕಂತ ಬಹಳ ನೋವಾಗುತ್ತೆ. ನೋವಿಂದ ನಾನು ಒಂದು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲರ ಹತ್ರ ಮನವಿ ಕೂಡ ಮಾಡ್ತಾ ಇದ್ದೀನಿ. ಸಸಿ ನೆಡ್ತೀವಿ ಅವತ್ತು. ಇದು ಈ ವಾರದಲ್ಲಿ ನಾನು ದಿನಾಂಕ ನಿಗದಿಪಡಿಸಿ ನಾನು ಎಲ್ಲರಿಗೂ ತಿಳಿಸ್ತೀನಿ. ಆ ವಿಡಿಯೋ ಕೂಡ ನಾನು ನಿಮಗೆ ಕಳಿಸ್ತೀನಿ. ಹಾಗಾಗಿ ಇವತ್ತಾದರೂ ಅದೇನೇ ಇರಲಿ, ಪಕ್ಷ ಭೇದ ಭಾವ ಬಿಟ್ಟು ನಮ್ಮ ರಸ್ತೆಗಾಗಿ, ನಮ್ಮ ರಸ್ತೆ ಉಳಿವಿಗಾಗಿ ನೀವೆಲ್ಲರ ಆ ಕಾರ್ಯಕ್ರಮ ಹೋರಾಟಕ್ಕೆ ಬಂದು ಭಾಗವಹಿಸಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಮನೆಯವರಿಗೆ, ನಿಮ್ಮ ಊರಿನವರಿಗೆ ಈ ಥರ ಕೆ ಆರ್ ಎಸ್ ಪಕ್ಷದವರು ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ, ನಮ್ಮ ಸಿರುಗುಪ್ಪ ನಮ್ಮ ರಸ್ತೆಗಾಗಿ, ನಮ್ಮದು ಅದು, ನಾವೆಲ್ಲ ನಮ್ಮೆಲ್ಲರದು ನಮ್ಮ ರಸ್ತೆಗಾಗಿ ಮಾಡಿದ್ದಾರೆ ಅಂತೇಳಿ ದಯಮಾಡಿ ಯುವಕರು ಕೂಡ ಭಾಳಷ್ಟು ಎಲ್ಲೋ ಬ್ಯುಸಿಯಾಗಿಬಿಟ್ಟಿದ್ದೀರಿ. ನಾನು ಭಗವದ್ಗೀತೆ ಕೃಷ್ಣ ಕೂಡ ಒಂದು ಮಾತು ಹೇಳ್ತಾನೆ, ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಸಮರ್ಥರು ನನಗೆ ಯಾಕೆ ಬೇಕಂತ ಮನ್ಯಾಗ ಕುಂತ್ಕೊಂಡ್ರೆ ಅಸಮರ್ಥರೇ ಬಂದು ಆಳ್ತಾರಂತೆ. ಹಂಗಾಗಿ ನಾವೆಲ್ಲ ಮನ್ಯಾಗ ಕುಂತ್ಕೊಂಡ್ಬಿಟ್ಟಿವಿ ಅವತ್ತು, ನಮ್ಗೆ ಯಾಕೆ ಬೇಕಪ್ಪ, ನನಗೆ ಯಾಕೆ ಬೇಕು, ನಿನಗೆ ಯಾಕೆ ಬೇಕಂತ ಮನ್ಯಾಗ ಕುಂತ್ಕೊಂಡು ಇವತ್ತು ಇಂಥ ಅಸಮರ್ಥರಿಗೆ ಈ ಸರ್ಕಾರನ, ಈ ವ್ಯವಸ್ಥೆನ ನಾವು ಅವ್ರ ಕೈಯಲ್ಲಿ ತಂದು ಕೊಟ್ಟು ನಾವಿಂತಹ ಪರಿಸ್ಥಿತಿ ಅನುಭವಿಸುವಂಥದ್ದು ಗತಿ ನಾವು ನಮಿಗೆ ನಮ್ಮಿಂದ ನಾವೇ ತಂದ್ಕೊಂಡಿದ್ವಿ. ಹೌದು, ನೋವಾಗುತ್ತೆ. ಹಾಗಾಗಿ ಸಿರುಗುಪ್ಪದಲ್ಲಿ ಬಹಳಷ್ಟು ಬುದ್ಧಿವಂತರು, ಯುವ ಜನತೆ ಕೂಡ ಇದ್ದೀರಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವತ್ತು ಮಧ್ಯದಲ್ಲಿ, ರೋಡ್ ಮಧ್ಯದಲ್ಲಿ ಸಸಿ ನೆಟ್ಟು ದೊಡ್ಡದಾಗಿ ಹೋರಾಟ ಮಾಡುವಂಥದ್ದೊಂದನ್ನ ಈ ಕೆ ಆರ್ ಎಸ್ ಪಕ್ಷ ಸಿರುಗುಪ್ಪ ಕರ್ನಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಿರುಗುಪ್ಪ ನಗರದಲ್ಲಿ ಹಮ್ಮಿಕೊಂಡಿದೆ. ಹಾಗಾಗಿ ಮತ್ತೊಮ್ಮೆ ಕೈ ಮಾ ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಭಾಗಿಯಾಗಿ ನಾವು ಹೋರಾಟಕ್ಕೆ ಇಳಿದು ನಿಂತು ಹಠ ಮಾಡಿ ನಾವು ಇಲ್ಲಿ ಕುಂತ್ರೆ ಮಾತ್ರ ಈ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಾಚಿಕೆಯಾಗಿ ಅವಾಗಾದ್ರೂ ಮಾಡಿಸೋಂಥ ಒಂದು ವ್ಯವಸ್ಥೆ ಆಗುತ್ತೆ. ಅದ್ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವಂತೂ ಸಿರುಗುಪ್ಪ ಕೆ ಆರ್ ಎಸ್ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಕುಂತು ಅಲ್ಲಿ ಸಸಿ ನೆಟ್ಟು ಅಲ್ಲಿ ಆದ್ರೆ ನಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಎಳ್ಕೊಂಡು ಹೋದ್ರೂ ಪರವಾಗಿಲ್ಲ, ನಾವು ಆ ರಸ್ತೆಗಾಗಿ ನಮ್ಮ ಜೀವ ಕೊಡೋಕ್ಕೂ ರೆಡಿ ಇದ್ದೀವಿ. ಈ ತೀರ್ಮಾನ ಕೈಗೊಂಡು ಇದೆಲ್ಲದನ್ನು ನಾವು ಯೋಚನೆ ಮಾಡಿ ಅವತ್ತು ಈ ಮುಂದಿನ ವಾರದೊಳಗಡೆ, ಈ ಒಂದು ಹತ್ತು ದಿನದ ಒಳಗಡೆನೆ ಈ ನಾವು ಆ ಕಾರ್ಯಕ್ರಮದ ಒಂದು ಡೇಟನ್ನು ನಾವು ನಿಮ್ಗೆಲ್ಲರಿಗೆ ಅನೌನ್ಸ್ ಮಾಡ್ತೀವಿ. ದಯಮಾಡಿ ನೀವು ಬರೋಕ್ಕಾಗಿಲ್ಲ, ಅಂಬೇಡ್ಕರ್ ಹೇಳ್ತಾರೆ ಆ ಒಂದು ಮಾತು, ನೀನು ಹೋರಾಟ ಮಾಡ್ಲಿದ್ರು ಪರವಾಗಿಲ್ಲ, ಆ ನೀನು ಮಾರಾಟ ಮಾತ್ರ ಆಗಬೇಡ ಅಂತೇಳಿ. ದಯಮಾಡಿ ನೀವು ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನಿಮ್ಮ ಹಕ್ಕನ್ನ, ನಿಮ್ಮ ನಿಮ್ಮ ಒಂದು ಹಕ್ಕನ್ನ ದಯವಿಟ್ಟು ಯಾವನಿಗೂ ಮಾರಾಟ ಮಾಡ್ಕೋಬೇಡ್ರಿ. ದಯಮಾಡಿ ನಿಮ್ಮಿಂದ ಸಾಧ್ಯ ಆದರೆ ನಿಮ್ಮ ನಿಮ್ಮಲ್ಲೂ ಕೂಡ ಮಾನವೀಯತೆ ಗುಣ ಇದ್ದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸಾಧ್ಯ ಆದವರು ಯಾರಾದರೂ ಬರ್ಬೇಕು ಈ ಕಾರ್ಯಕ್ರಮಕ್ಕೆ, ನಾನು ನನ್ನ ರಸ್ತೆಗಾಗಿ, ನನ್ನ ಸಿರುಗುಪ್ಪಕ್ಕಾಗಿ ಯಾರಾದರೂ ಮಾಡ್ತಿರೋದಲ್ಲ ಇವರೆಲ್ಲರೂ ಅಂತೇಳಿ ಯಾರಾದರೂ ಬರ್ಬೇಕು ಅನ್ನೋ ಒಂದು ಭಾವನೆ ಇರುತ್ತೆ ಕೆಲವರಿಗೆ. ಅವರಿಗೆ ಈ ವಿಡಿಯೋ ಹೋಗಿ ತಲುಪಲಿ, ಅವರು ಕೂಡ ಬಂದು ನಮ್ಮ ಕಾರ್ಯಕ್ರಮ ಹೋರಾಟಕ್ಕೆ ಭಾಗಿಯಾಗಿ ಈ ಕಾರ್ಯಕ್ರಮದಿಂದ ಒಂದು ಸಿರುಗುಪ್ಪ ಜನತೆಗೆ ಈ ರೋಡಿಂದ ಮುಕ್ತಿಗೊಳಿಸಿ ಎಲ್ಲರಿಗೂ ಒಂದು ಶಾಂತ ರೀತಿಯಿಂದ ಬದುಕನ್ನ ನಡೆಸುವಂತ ಒಂದು ವಾತಾವರಣ ಸೃಷ್ಟಿ ಮಾಡೋಣ ಅಂತ ಹೇಳಿ ಈ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕೆ ಆರ್ ಎಸ್.